ನಂಗೆ ಚಿತ್ರದುರ್ಗದಲ್ಲಿ ನಾನು ಒಬ್ಬರು ಬಂದು ಅವ್ರು ಹಗ್ ಮಾಡಿ ಫುಲ್ ಎಲ್ಲ ಕಿಸ್ ಕೊಡ್ತಾ ಇದ್ದಾರೆ ನನಗೆ. ಅಂದರೆ ನಾನು ಅಂದ್ಕೊಂಡಿರಲಿಲ್ಲ ಈ ಥರ ಎಲ್ಲ ನಡೆಯುತ್ತೆ ಅಂತ. ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲಿ ನಾವು ಮೇಲೆ ಅದು ಸ್ಟೆಪ್ಸ್ ಹತ್ಕೊಂಡು ಒಂದು ಸೀನ್ ಇತ್ತು ಶೂಟಿಂಗು, ಅಲ್ಲಿ ಮೇಲೆ ಹೋದ್ವಿ. ಅಲ್ಲೂ ಅಷ್ಟೇ, ಅಲ್ಲಿ ಹೆಂಗೆ ಅಂದರೆ ಎಲ್ಲ ಫುಲ್ ಎಲ್ಲ ಲೇಡೀಸ್ ಅಂಕಲ್ ಅವರೆಲ್ಲ ಸೇರ್ಕೊಬಿಟ್ಟಿದ್ದಾರೆ, ಎಲ್ಲ ಜೈಕಾರ ಆಗ್ತಿದ್ದಾರೆ, ವೇದಂಗೆ ಜೈ, ನಮ್ಮ ಸಿಮಿಣಿಗೆ ಜೈ ಅಂದ್ಕೊಂಡು ಏನೇನೋ ಜೈಕಾರ.
Oh! <chuckles>
ಅಂದರೆ ಆ ಪ್ರೀತಿ ಎಲ್ಲ ತುಂಬ ಹೊಸದು ನನಗೆ, ಬಟ್ ಅದು ತುಂಬ ಖುಷಿ ಕೊಡುತ್ತೆ. ಅಟ್ the same time ಈ ಥರನೂ ಜನ ಇಷ್ಟಪಡ್ತಾರ ಒಬ್ರನ್ನ ಅನ್ನೋ ಹಾಗೆ ಖುಷಿ ಆಗುತ್ತೆ. ಮತ್ತು ಮೊನ್ನೆನೂ ಅಷ್ಟೇ ಇನ್ನೊಂದು ಚಿತ್ರದುರ್ಗದ ಇವೆಂಟಿಗೆ ಹೋಗಿದ್ದೆ, ಸೇಮ್ ಅಲ್ಲಿಯೇ. ಅಲ್ಲೂ ಅಷ್ಟೇ, ಅಲ್ಲಿ ಎಲ್ಲ ಪರ್ಫಾರ್ಮೆನ್ಸ್ ಮುಗಿಸಿ ಒಳಗಡೆ ರೂಮಲ್ಲಿ ಅಲ್ಲಿ ಕೂತಿದ್ದೀವಿ ನಾವೆಲ್ಲ ಆರ್ಟಿಸ್ಟು. ಲಿಟ್ರಲಿ ಡೋರ್ ಹೊಡೆದಾಕೋದೊಂದು ಬಾಕಿ.
Oh my god!
ಅಂದರೆ ಸೆಕ್ಯೂರಿಟಿ ಸಾಕಾಗ್ತಾ ಇಲ್ಲ ನಮಗೆ ಕೊಟ್ರು. ನನ್ನ ಒಂದು ಇಲ್ಲಿಂದ ಚಿತ್ರದುರ್ಗಕ್ಕೆ ಬಂದರೆ ಅನ್ಕೊಂಡಿರ್ತೀನಿ ಏನೋ ಒಂದು ಆಗುತ್ತೆ ನನಗೆ, ಹುಷಾರಾಗಿರ್ಬೇಕು ನಾನು ಅಂತ.
<laughs>
ಬಟ್ ಅದು ಪಾಪ ಅವರಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ ನಮಗೆ, ಫುಲ್ ಅವ್ರು ಚಿಕನ್ ಎಲ್ಲ ಮಾಡ್ಕೊಂಬಂದು ಆ ಥರ ಎಲ್ಲ ಪ್ರೀತಿ ತೋರಿಸ್ತಾರೆ.
ಹ್ಮ್.
ಸೊ ತುಂಬ ಖುಷಿ ಆಗುತ್ತೆ.